ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೆಗ್ಗುಂಬಳ ಬೆಳೆ ಯಾವ ತರ ಬೆಳಿಬೇಕು ಅನ್ನುವ ವಿಚಾರ ಇಟ್ಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೇವೆ. ಇವತ್ತಿನ ನಮ್ಮ ಅತಿಥಿ ಪರಿಚಯ ನಾನ್ ಮಾಡೋಕ್ಕಿಂತ ಅವರೇ ತಮ್ಮ ಪರಿಚಯ ಮಾಡ್ಕೊಳ್ಳಿ ಅನ್ನುವಂಥ ಆಶಾಭಾವನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ನಮ್ಮ ಅತಿಥಿಗೆ ಆಹ್ವಾನಿಸ್ತಾ ಇದ್ದೇನೆ. ಅವ್ರು ಬಂದು ತಮ್ಮ ಪರಿಚಯ ತಿಳಿಸ್ಕೊಡ್ಬೇಕಂತ ಸಹ ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಹೆಸರು ರಂಗನಾಥ್ ಅಂತ ಹೇಳಿ. ನಾನು ಇಲ್ಲಿ ಮೂಲತಃ ಕೃಷಿ ಕುಟುಂಬದಿಂದ ಬಂದವರು. ನಾವು ಹೆಗ್ಗುಂಬಳವನ್ನ ಕೃಷಿ ಬಗ್ಗೆ ನಮ್ಮ ಮಲೆನಾಡಿಗ ಕನ್ನಡಿಗ ಚಾನೆಲ್ನ ಜಿಯಾವುಲ್ಲಾ ಅವರು ಮಾಹಿತಿ ಕೇಳ್ತೀವಿ ಅಂತ ಬಂದಿದ್ರು. ಅವರಿಗೆ ನಮ್ಮ ಅನ್ನದಾತರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಪ್ರಿಯ ವೀಕ್ಷಕರೇ, ತಮಗೆ ತಿಳಿದೇ ಇದೆ, ನಮ್ಮ ಕೃಷಿ ತಜ್ಞರಾದಂಥ ರಂಗನಾಥ್ರವರು ನಮ್ಮ ಜೊತೆಗಿದ್ದಾರೆ. ಆ, ಇತ್ತೀಚಿನ ದಿನಮಾನಗಳಲ್ಲಿ ಕೃಷಿ ಆಧಾರಿತ ಪ್ರಶ್ನೆ ಕೇಳಬೇಕಾದ್ರೆ ಯಾವ್ದಾದ್ರು ಒಂದು ವಿಷಯ ಆಧಾರಿತ ಪ್ರಶ್ನೆ ಕೇಳ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ರೈತ ಬಾಂಧವರಿಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ಇವತ್ತಿನ ನಮ್ಮ ವಿಷಯ ಹೆಗ್ಗುಂಬಳ ಯಾವ ತರ ಬೆಳಿಬೇಕು ಅನ್ನುವಂತ ವಿಚಾರ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ತಮಗೆ ಕೂಡ ಸ್ವಾಗತ.
ಹೆಗ್ಗುಂಬಳ ಅಂತ ಹೇಳಿದ್ರೆ ಎಷ್ಟು ತಿಂಗಳ ಬೆಳೆ?
ಹಾ, ಇದು ಹೆಗ್ಗುಂಬಳ ಅನ್ನೋದು ಮಲೆನಾಡು ಭಾಗ ಮತ್ತು ಕರಾವಳಿ ಭಾರತದ ಎಲ್ಲಾ ಭಾಗಗಳಲ್ಲೂ ಬೆಳೀತಾರೆ.
ತಗೊಳ್ಳಿ ಒಂದ್ ನಿಮಿಷ.
ಹೆಗ್ಗುಂಬಳ, ಕುಂಬಳಕಾಯಿ ಎಲ್ಲ ಒಂದೇ ಜಾತಿಯ ತರಕಾರಿ ಬೆಳೆ ಆಗಿದೆ. ಇದು ತೊಂಬತ್ತರಿಂದ ನೂರ ಹತ್ತು ದಿನದ ಬೆಳೆ ಇದು, ಒಟ್ಟು ತರಕಾರಿ ಬೆಳೆ.
ಕುಂಬಳಕಾಯಿ ಮತ್ತೆ ಹೆಗ್ಗುಂಬಳಕ್ಕೆ ವ್ಯತ್ಯಾಸ ಏನು?
ಕುಂಬಳಕಾಯಿ ದುಂಡಾಗಿರತ್ತೆ, ಹೆಗ್ಗುಂಬಳ ಉದ್ದ ಬರುತ್ತಷ್ಟೆ.
ಇದು ತಳಿ ಏನಾದ್ರು ಬೇರೆನಾ ಅಥವಾ?
ಇದು ನಾವು ರೈತರೇ ಮಾಡಿರೋಂಥ ಬೀಜ ಇದು, ಯಾವುದೇ ಕಂಪ್ನಿಗಳ ಮೇಲೆ ಡಿಪೆಂಡ್ ಆಗಿಲ್ಲ, ರೈತರದ್ದೇ ತಳಿ ಇದು, ರೈತರದ್ದೇ.
ಹೆಗ್ಗುಂಬಳ ಬೆಳಿಬೇಕು ಅಂತ ಹೇಳಿದ್ರೆ ಗರಿಷ್ಠ ಎಷ್ಟು ಪ್ರಮಾಣದಲ್ಲಿ ಬೆಳಿಬಹುದು?
ಆ, ತುಂಬಾ ದೊಡ್ಡ ಪ್ರಮಾಣ ಅಂದ್ರೆ ಒಂದು ಎಕರೆ ಸಾಮಾನ್ಯವಾಗಾದ್ರೂ ಬೆಳೆದ್ರೆ ಮಾರುಕಟ್ಟೆಗೆ ಒಯ್ಲಿಕ್ಕೆ ರೈತರಿಗೆ ಅನುಕೂಲ ಆಗುತ್ತೆ. ಒಂದು ಎಕರೆ ಪ್ರಮಾಣ ಆದ್ರೆ ಬೇಕೇ ಬೇಕಾಗುತ್ತೆ, ಕನಿಷ್ಠ ಒಂದ್ ಎಕರೆ.
ಒಂದ್ ಕನಿಷ್ಠ ಒಂದ್ ಎಕರೆ, ಗರಿಷ್ಠ ಎಷ್ಟು ಬೆಳಿಬಹುದು?
ಗರಿಷ್ಠ ಅಂದ್ರೆ ಮಾರುಕಟ್ಟೆನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಬೆಳಿಬೇಕು. ಎಲ್ಲಾ ರಾಜ್ಯದಲ್ಲೂ ಎಟ್ ಎ ಟೈಮಿಗೆ ಬೆಳೆ ಬಂದಾಗ ಮಾರುಕಟ್ಟೆ ಸ್ವಲ್ಪ ಕೊರತೆ ಆಗತ್ತೆ, ಅವಾಗ ರೈತರಿಗೆ ಲಾಸ್ ಆಗತ್ತೆ.
ಕನಿಷ್ಠ ಅಂದ್ರೆ ಒಂದ್ ಎಕರೆ ಆದ್ರೂ ಬೆಳಿಬೇಕು.
ಒಂದ್ ಎಕರೆ ಆದ್ರೂ ಬೆಳಿಬೋದು, ಇತರೆ ಉಪ ಬೆಳೆಗಳ ಜೊತೆನೂ ಮಾಡ್ಕೊಳ್ಬೋದು.
ಈ ಒಂದು ಹೆಗ್ಗುಂಬಳ ಬೆಳಿಬೇಕು ಅಂತ ಹೇಳಿದ್ರೆ ಒಂದು ಎಕರೆ ಪ್ರಮಾಣಕ್ಕೆ ಇಳುವರಿ ಎಷ್ಟು ನಿರೀಕ್ಷೆ ಇಟ್ಕೊಂಡು ಬೆಳಿಬೇಕಾಗತ್ತೆ?
ಒಂದ್ ಎಕರೆಗೆ ಸಾಧಾರಣ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಇಳುವರಿ ತೆಗಿಬೋದು ಕೃಷಿ ಚೆನ್ನಾಗಿ ಮಾಡಿದ್ರೆ. ಇಲ್ಲ ಅಂದ್ರೆ ಒಂದು ಹತ್ತು ಟನ್ನಿಗೇನು ಇಳುವರಿ ಕೊರತೆ ಆಗಲ್ಲ.
ಈ ಆ ಲೆಕ್ಕಾಚಾರದಲ್ಲಿ ಒಂದ್ ಎಕರೆ ಯಾವಾಗ ಬೆಳಿಬೇಕಾದ್ರೂ ಮಾರುಕಟ್ಟೆ ನೋಡ್ಕೊಂಡು ಬೆಳಿಬೇಕು.
ಹೌದು, ಮಾರುಕಟ್ಟೆ ನೋಡ್ಕೊಂಡು ಬೆಳೆದ್ರೆ ರೈತರಿಗೆ ಒಂದು ಅನುಕೂಲ. ಯಾಕೆಂದ್ರೆ ನಾವೀಗ ಈ ಸಲ ಬೆಳೆ ಬಂದಿದೆ, ಮಾರುಕಟ್ಟೆ ಸ್ವಲ್ಪ ಇದಿದೆ, ದರದಲ್ಲಿ ವ್ಯತ್ಯಾಸ ಇದೆ. ಅಥವಾ
ಈಗ ನನ್ನ ಪ್ರಶ್ನೆನೂ ಅದೇ, ಒಬ್ಬ ರೈತನಿಗೆ ಮಾರುಕಟ್ಟೆ ಹೇಗೆ ಕಂಡುಹಿಡಿಯಕ್ ಸಾಧ್ಯ?
ತರಕಾರಿಯಲ್ಲಿ ಸ್ವಲ್ಪ ಕಷ್ಟ ಇದೆ. ಆದ್ರೆ ಈ ಬೆಳೆಯಲ್ಲಿ ಒಂದು ಅನುಕೂಲ ಏನು ಅಂದ್ರೆ, ಕಾಯಿ ಒಳ್ಳೆ ರೀತಿ ಬಲ್ತ ಕಾಯಿಗಳನ್ನ ಮೂರರಿಂದ ನಾಲ್ಕು ತಿಂಗಳು ಇಡ್ಬೋದು ರೈತರು.
ಹ್ಮ್ ಎಷ್ಟು ಕೆಜಿ ವರೆಗೆ ಇದು ಬೆಳೆಯುತ್ತೆ
ಮೂವತ್ ಕೆಜಿ ತನಕ ಬೆಳೆಯುತ್ತೆ ಒಂದು ಕಾಯಿ ಹೆಗ್ಗುಂಬಳ.
ಹೆಗ್ಗುಂಬಳ?
ಮೂವತ್ತು ಒಂದು ಕಾಯಿ ಇಪ್ಪತ್ತೈದರಿಂದ, ಹೌದೌದೌದು, ಮೂವತ್ ಸಾಧ್ಯ ಇದೆ.
ಒಂದು ಮೂವತ್ ಸಾಧ್ಯ ಇದೆಯಾ?
ಮೂವತ್ತು ಕೆಜಿ ತನಕನೂ ಬಂದಿದೆ.
ಕನಿಷ್ಠ
ಕನಿಷ್ಠ ಐದರಿಂದ ಮೇಲ್ಪಟ್ಟೆ ಇರತ್ತೆ.
ಐ ಆ ಮೇಲ್ಗಡೆ
ಹೆಗ್ಗುಂಬಳ ಅನ್ನೋದು ಐದು ಕೆಜಿ ಮೇಲೆ, ಅವರೇಜ್ ಎಷ್ಟು?
ಆಗ ಅವರೇಜ್ ಮೂವತ್ತರ ತನಕನೂ ಬಂದಿದೆ.
ಮಧ್ಯಮ
ಮಧ್ಯಮ ಒಂದು ಹದಿನೈದು ಕೆಜಿ ಬಿಟ್ಕೊಡೋದು ಅವರೇಜ್ ಬರುತ್ತೆ.
ಹದಿನೈದು ಬಂದೇ ಬರುತ್ತೆ.
ಹತ್ತು ಹತ್ತು ಕೆಜಿ ಅವರೇಜ್ ಕ ಇದನ್ನ ಮಾಡ್ಕೊಳ್ಬೋದು. ಹತ್ತು ಕೆಜಿ ಸ ಇದರಲ್ಲಿ ಇದಾಗತ್ತೆ.
ಏನ್ ಮುಂಜಾಗ್ರತಾ ಕ್ರಮ ವಹಿಸ್ಬೇಕಾಗತ್ತೆ ಇದಕ್ಕೆ?
ಇದು ಏನು ಅಂದ್ರೆ ಬೆಳೆ ಮಾಡುವಂತ ರೈತರಿಗೆ ನೀರಾವರಿ ವ್ಯವಸ್ಥೆ ಏನು ಅಂದ್ರೆ ಸ್ಪ್ರಿಂಕ್ಲರ್ ನೀರಿಗಿಂತ ಹನಿ ನೀರಾವರಿ ವ್ಯವಸ್ಥೆ ಮಾಡೋದು ಉತ್ತಮ ಆಗತ್ತೆ.
ಈ ಪೈಪ್ ಉದ್ದ ಹಾಕಿರೋದು ನೀವು ಹನಿ
ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ ಅಲ್ಲಿ ಮಾಡಿದೀವಿ, ಡ್ರಿಪ್ ನೀರು ಹನಿ ನೀರಲ್ಲಿ ಮಾಡಿದೀವಿ.
ಒಂದ್ ಬೀ ಒಂದ್ ಬೀಜದಿಂದ ಮತ್ತೊಂದು ಬೀಜಕ್ಕೆ ಎಷ್ಟು ಡಿಸ್ಟೆನ್ಸ್?
ತೋಟದಲ್ಲೂ ಮಾಡ್ತಾರೆ. ಮೂರಡಿ ಅಂತರ ಬೇಕು ಗಿಡದಿಂದ ಗಿಡಕ್ಕೆ ಮೂರಡಿ, ಸಾಲಿಂದ ಸಾಲಿಗೆ ಆರರಿಂದ ಮಾಡ್ತಾರೆ, ಕೆಲವರು ಒಂಬತ್ತು ಅಡಿ ಕೊಡ್ತಾರೆ, ಕೆಲವರು ಹಾಯಿ ನೀರಲ್ಲೂ ಮಾಡ್ತಾರೆ, ತುಂಬಾ ಚೆನ್ನಾಗಿ ಬರುತ್ತೆ.
ಈ ಒಂದು ಮೂರಡಿ ಆಯ್ತು, ಆ ಕಡೆ ಭಾಗ
ಆ ಸಾಲಿಂದ ಸಾಲಿಗೆ ಅದು ಆರರಿಂದ ಒಂಬತ್ತು, ಕೆಲವರು ಆರಡಿ ಇಡ್ತಾರೆ, ನಾನಿಲ್ಲಿ ಆರಡಿ ಇಟ್ಟಿದ್ದೀನಿ, ಒಂಬತ್ತು ಅಡಿ ಅಂತರನು ಇಟ್ಟು ಇಟ್ಟು ಬೆಳಿತಾರೆ.
ಹ್ಮ್
ಬಳ್ಳಿ ಕಸು ಹೇಗ್ ಮಾಡ್ತಾರೆ ಅದ್ರ ಮೇಲೆ ಅವರ ಫಸಲು ತೆಗಿ.
ಎಷ್ಟು ವರ್ಷದಿಂದ ನೀವು ಬೆಳೀತಾ ಇದ್ದೀರಿ?
ನನಗೆ ಇದೊಂದು ಆರು ವರ್ಷದ ಅನುಭವ, ಆರರಿಂದ ಏಳು ವರ್ಷದ ಅನುಭವ.
ಇದ್ರದ್ದು ಲಾಭ ಏನು, ನಷ್ಟ ಏನು?
ಮಾರುಕಟ್ಟೆ ಮೇಲೆ ಡಿಪೆಂಡ್ ಆಗತ್ತೆ. ಖರೀದಿಯ ದರ ಹೆಚ್ಚಾದ್ರೆ ರೈತರಿಗೆ ಲಾಭ ಇದೆ, ಹತ್ತು ರೂಪಾಯಿ ಆದ್ರೂ ದರ ಸಿಗ್ಬೇಕು. ಮಾರುಕಟ್ಟೆ ಈಗ ಸ್ವಲ್ಪ ವ್ಯತ್ಯಾಸ ಇದೆ, ಹಾಗಾಗಿ ಸ್ವಲ್ಪ ಇದಿದೆ.
ಹೆಗ್ಗುಂಬಳ ತಳಿ ಎಲ್ಲಿ ಸಿಗತ್ತೆ?
ತಳಿ ಇದು ರೈತರಿಂದನೇ ಮಾಡ್ಕೊಂಡಿರುವಂತ ಬೀಜ ಇದು, ನಾವು ರೈತರಿಗೆ ಕೊಡ್ತೀವಿ. ನನಗೆ ಶಾರ್ಟೇಜ್ ಆದಾಗ ಬೇರೆ ರೈತರಿಂದನೂ ನಾನು ಕರೆ ತಗೊಂಡ್ ಬರ್ತೀನಿ.
ಇದು ಎಲ್ಲಿ ಹೋಗಿ ಬೇರೆ ನರ್ಸರಿಯಲ್ಲೆಲ್ಲ ಸಿಗೋದ್ ಕಷ್ಟ ಅಂತಾರೆ.
ಅಲ್ಲ, ನರ್ಸರಿಲಲ್ಲ, ಕಂಪ್ನಿಗಳಲ್ಲಿ ಸಿಗೋದ್ ಕಷ್ಟ. ಈಗ ಸೀಡ್ಸ್ ಕಂಪ್ನಿಗಳಂತಾನೆ ಇದಾವೆ ಈಗ ಮಾರುಕಟ್ಟೆಯಲ್ಲಿ, ತುಂಬಾ ಕಂಪ್ನಿಗಳಿದಾವು.
ಹ್ಮ್
ಆದ್ರೆ ನಮ್ಮ ರೈತರದೇ ತಳಿಯಾಗಿರೋದ್ರಿಂದ ಇದು ಒಳ್ಳೆ ರೀತಿ ಇದಾಗಿದೆ, ರೈತರಿಗೆ ಅನುಕೂಲನೇ ಆಗಿದೆ. ಕಾಯಿ ಸೈಜು ಚೆನ್ನಾಗಿ ಬರ್ತಾ ಇದೆ, ಕಂಪ್ನಿ ಮೇಲೆ ಡಿಪೆಂಡ್ ಆಗಿಲ್ಲ ನಾನು. ಕೆಲವರೆಲ್ಲ ಬೆಳೀತಾರೆ ರಾಯಚೂರು, ಬೆಳಗಾವು, ಆ ಮತ್ತೆ ಈ ಕಡೆ ಕರಾವಳಿ ಭಾಗದಲ್ಲೂ ಹೈಬ್ರಿಡ್ ತಳಿಗಳು ಬೆಳೀತಾ ಇದ್ದಾರೆ. ಇದು ಲೋಕಲ್ ತಳಿನೇ ಇದು.
ಬಣ್ಣ ಸೌತೆ ಬೆಳೆಗೂ ಇದಕ್ಕೇನ್ ವ್ಯತ್ಯಾಸ?
ಬಣ್ಣ ಸೌತೆ ಐವತ್ತರಿಂದ ಅರವತ್ತು ದಿನದ ಬೆಳೆ ಇದು. ಸ್ವಲ್ಪ ಒಂದು ಫಾರ್ಟಿ ಡೇಸ್ ರೈಸ್ ಆಗುತ್ತೆ, forty to fifty days rice ಆಗುತ್ತೆ.
ಜಾಸ್ತಿ ಆಗ
ಇದು ಐವತ್ತು ದಿನಗಳ ಹೆಚ್ಚಿನ ಅವಧಿಯನ್ನ ತೆಗೆದುಕೊಳ್ಳುತ್ತೆ.
ಈ ಮಲ್ಚಿಂಗ್ ಶೀಟ್ ಹಾಕಿ ಬೆಳೀತಾರೆ ಬಹಳಷ್ಟು ಬೆಳೆಗಳು. ಹೆಗ್ಗುಂಬಳಕ್ಕೆ ಯಾಕೆ ಮಲ್ಚಿಂಗ್ ಶೀಟ್ ಹಾಕೋದಿಲ್ಲ?
ಇದು ಬೇರ್ಗಳನ್ನ ಏನಾಗತ್ತೆ ಅಂದ್ರೆ ಹರಡ್ತಾ ಬಳ್ಳಿ ಬೇರ್ಗಳ ಕಾಲ್ ಕೊಡುತ್ತೆ, ಅಲ್ಲಲ್ಲಿ ಬೇರ್ಗಳನ್ನ ತನ್ನ ಬೇರ್ಗಳನ್ನ ಇಳಿಸಿ ಹಂಪ್ಕಂತ ಹೋಗತ್ತೆ. ಹಾಗಾಗಿ ಇದಕ್ಕೆ ಮಲ್ಚಿಂಗ್ ಕವರ್ನ ಅವಶ್ಯಕತೆ ಇರಲ್ಲ. ಬಳ್ಳಿಗೆ ನಾವೆಲ್ಲಿ ಮಣ್ಣು ಸಡಿಲ ಮಾಡ್ಕೊಡ್ತೀವಿ ಅಲ್ಲೇ ತನ್ನ ಬೇರ್ಗಳನ್ನ ಇಟ್ಟು ಪೋಷಕಾಂಶಗಳನ್ನು ತೆಗೆದುಕೊಳ್ಳುತ್ತೆ ಮಣ್ಣಿಂದ. ಹಾಗಾಗಿ ಮಲ್ಚಿಂಗ್ ಕವರ್ನ ಅವಶ್ಯಕತೆ ಇಲ್ಲ.
ಇದೊಂದು ಪ್ರಾರಂಭಿಕ ಹಂತದ ಒಂದು ಪ್ರಶ್ನೆ ಕೇಳ್ತಾ ಬರ್ತೀನಿ.
ಹಾ
ನಾವು ಒಂದು ಎಕರೆ ಜಮೀನಿಂದ ಅವರೇಜ್ ತಗೊಳ್ಳೋಣ.
ಹಾ
ಒಂದ್ ಎಕರೆ ಜಮೀನು ನಾವು ಫಸ್ಟ್ ಹೂಟಿ ಮಾಡ್ಬೇಕು.
ಹೌದು, ಹೂಟಿ ಮಾಡ್ಬೇಕು. ಫಸ್ಟ್ ಬಲರಾಮಲ್ಲೇ ಹೂಟಿ ಮಾಡಿ, ಆಮೇಲೆ ಆ ಮಣ್ಣನ್ನ ಕಾಯ್ಲಿಕ್ ಬಿಟ್ಟು ಒಂದೆರಡು ದಿನ ನಂತರ ರೋಟ್ರಿ ಹೊಡೆದು ಒಂದು ವಾರ ಕಾಯಕ್ ಬಿಟ್ರೆ ಉತ್ತಮನೇ.
ಹಾ, ಎಷ್ಟ್ ದಿನ ಕಾಯ್ಲಿಕ್ ಬಿಡ್ಬೇಕು? ಹ್ಮ್
ಆ ಮಣ್ಣು ಕಾದಷ್ಟು ಭೂಮಿ ಫಲವತ್ತಾಗತ್ತೆ.
ಹ್ಮ್
ಆಮೇಲೆ ಸಗಣಿ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡ್ರೆ ಕಾಯಿ ಸ್ವಲ್ಪ ಸೈಜಲ್ಲಿ ಬರುತ್ತೆ. ಸಗಣಿ ಕೊಟ್ಟಿಗೆ ಗೊಬ್ಬರ ಅಂತೀವಲ್ಲ ಅದನ್ನ.
ಈ ಗೊಬ್ಬರ ಯಾವ ತರ ಭೂಮಿಗೆ ಸೇರಿಸ್ಕೊಡ್ಬೇಕಾಗತ್ತೆ?
ಸಾಲು ಮಡಿ ನಾವೇನ್ ಮಾಡ್ಕಂತೀವಿ ಆ ಮಡಿ ಒಳಗಡೆನೆ ಫಸ್ಟ್ ಗೊಬ್ಬರಗಳನ್ನ ಬಿತ್ತನೆ ಮಾಡ್ಬೇಕು.
ಇಡೀ ಎಕರೆಗೆ ನಾವು ಏನಾದ್ರು ಗೊಬ್ಬರ ಹರಡ್ರೆ ಲಾಭ ಆಗತ್ತಂತ ಅನ್ಸತ್ತ?
ಆ ಹರಡಿದ್ರೆ ಈಗ ನಮಗೆ ಏನಾಗತ್ತೆ ಅಂದ್ರೆ ನಾವು ಬಳ್ಳಿ ಎಲ್ಲಿ ಇಟ್ಟಿರ್ತೀವಿ ಅಲ್ಲಿ ಗೊಬ್ಬರ ಅಪ್ಲೈ ಮಾಡ್ಕೊಳೋದು ತುಂಬಾ ಉತ್ತಮ ಆಗತ್ತೆ. ಯಾಕೆಂದ್ರೆ ಎಲ್ಲಾ ಕಡೆ ಹರಡಿದ್ರೆ ಅದು ವ್ಯರ್ಥ ಆಗ್ಬಿಡತ್ತೆ ಈ ಬಿಸಿಲು ಒಳಗಡೆ. ಹಾಗಾಗಿ ನಾವ್ ಎಲ್ಲಿ ಬಳ್ಳಿ ಇಡ್ತೀವಿ ಅಲ್ಲಿ ಹಾಕಿ ಸ್ವಲ್ಪ ಅಪ್ಲೈ ಮಾಡೋ ಒಂದು ವಾರದ ಮುಂಚೆನೆ ಅದನ್ನ ಸೇರ್ಸಿದ್ರೆ ಭೂಮಿಗೆ ಪೋಷಕಾಂಶಗಳೆಲ್ಲ.
ಒಂದು ವಾರ ಆಯ್ತು, ಮಣ್ಣು ಬಿಸಿ ಆಯ್ತು, ಮತ್ತೆ ಕಲ್ಟಿವೇಟರ್ ಹೊಡಿಬೇಕಾ?
ಕಲ್ಟಿವೇಟ್ರು ಕಲ್ಟಿವೇಟ್ರ್ ಹೊಡೆದಾದ್ಮೇಲೆ ರೋಟ್ರಿ ಹೊಡಿತೀವಿ.
ಹೌದು.
ರೋಟ್ರಿ ಹೊಡೆದಾದ್ಮೇಲೆ ಸಾಲ್ಗಳನ್ನ ಮಾಡ್ಕೊಂಡಿಲ್ಲ, ಹಾಗೆ ಡ್ರಿಪ್ ಲೈನ್ ಎಳ್ದು ಆ ಡ್ರಿಪ್ ಲೈನ್ ಹನಿ ನೀರ್ ಎಲ್ಲಿ ಬೀಳತ್ತೆ ಅಲ್ಲಿ ಗಿಡ ಇಟ್ಟಿದೀವಿ.
ಈ ಹನಿ ಬೀಳೋ ಜಾಗಕ್ಕಿಂತ ಬೀಜ ಎಷ್ಟು ದೂರ ಹಾಕ್ಬೇಕು?
ಒಂದು ಎರಡರಿಂದ ಮೂರು ಇಂಚ್ ದೂರ ಹಾಕಿದ್ರೆ ಸಾಕು, ಏನ್ ತೊಂದ್ರೆ ಇಲ್ಲ.
ತೀರಾ ಹನಿ ಬೀಳೋ ಕಡೆ ಹಾಕ್ಬೋದಾ?
ಹನಿ ನಿಧಾನ ಸಣ್ಣ ಹನಿ ಬೀಳೋದು ಇದು, ಹನಿ ಹನಿ ನೀರಾವರಿ ಇದು.
ಹ್ಮ್.
ಹಾಗಾಗಿ ನಾವು ಎಷ್ಟು ಪ್ರಮಾಣ ಬೇಕು ಅಷ್ಟೇ ಪ್ರಮಾಣದಲ್ಲಿ ನೀರಿನ ಇದನ್ನ ವಾಲ್ ಅಡ್ಜಸ್ಟ್ಮೆಂಟ್ ಅಲ್ಲಿ ಇದ್ ಮಾಡ್ಕೊಳ್ಬೋದು.
ಹಾಕಿದ ಬೀಜ ಎಷ್ಟು ದಿನಕ್ಕೆ ಪೈರಾಗಿ ಬರುತ್ತೆ?
ಇದು ಬೀಜ ಓಪನ್ ಆಗ್ಲಿಕ್ಕೆ ನೆನ್ಸಿಟ್ರೆ ಬೀಜ ಮೂರ್ ದಿನದಲ್ಲಿ ಓಪನ್ ಆಗತ್ತೆ. ನೆನೆಸದೆ ಹಾಕಿದ್ರೆ ಭೂಮಿ ಒಳಗೆ ಹದದಲ್ಲಿ ಬರೋದಾದ್ರೆ ಏಳು ದಿನ ಬೇಕು, ಹನ್ನೊಂದ್ ದಿನಕ್ಕೆ ಮೊಳಕೆ ಕಾಣೋದು. ಇದು ಸ್ವಲ್ಪ ದಿನಗಳು ಜಾಸ್ತಿ ತೆಗೆದುಕೊಳ್ಳುತ್ತೆ. ಇತರೆ ತರಕಾರಿ ಬೆಳೆ ಆದ್ರೆ ಎರಡೇ ದಿನಕ್ಕೆ ಓಪನ್ ಆಗತ್ತೆ.
ಅನುಭವದ ಪ್ರಕಾರ ನೆನೆಸಿಟ್ಟು ಬೀಜ ಹಾಕೋದು ಒಳ್ಳೇದು ಅಥವಾ ಭೂಮಿಗೆ?
ನೆನ್ಸಿಟ್ಟು ಹಾಕಿದ್ರೆ ಅವಧಿಗಳು ಬೇಗ ಇದಾಗತ್ತೆ, ಕವರೇಜ್ ಆಗತ್ತೆ. ಈಗ ನೆನ್ಸಿದ್ರೆ ಅದು ಸಾಮಾನ್ಯ ಎರಡೇ ದಿನದಲ್ಲಿ ಮೊಳಕೆ ಬರುತ್ತೆ, ಎರಡರಿಂದ ಮೂರು ದಿನದಲ್ಲಿ.
ಹ್ಮ್.
ಒಂದು ಮಾಯಿಶ್ಚರ್ ಅಲ್ಲಿ ಬಿಸಿ ನೀರು ಒಂದು ತೇವಾಂಶದಲ್ಲಿ ಇದು ಮಾಡ್ಬೋದು. ಸಾಧಾರಣ ಬಿಸಿ ನೀರಲ್ಲಿ ನೆನೆಸಿ ಅದಕ್ಕೆ ಗೋಮೂತ್ರವನ್ನ ಬಳಕೆ ಮಾಡ್ಕೊಂಡು ಮಾಡ್ತೀವಿ, ಅದು ತುಂಬಾ ಚೆನ್ನಾಗಿ ಬರುತ್ತೆ.
ಈ ನೀರ್ ನೆನೆಸ್ಬೇಕಾದ್ರೆ ಆವಾಗ್ಲೇ ಗೋಮೂತ್ರ ಹಾಕ್ಬೇಕಾಗತ್ತಾ?
ಸ್ವಲ್ಪ ಗೋಮೂತ್ರ ಅಪ್ಲೈ ಮಾಡಿದ್ರೆ ಬೀಜದ ಮೊಳಕೆ ಪ್ರಮಾಣ, ಜರ್ಮಿನೇಷನ್ ಏನ ಹೇಳ್ತೀವೋ ತುಂಬಾ ಚೆನ್ನಾಗಿರುತ್ತೆ.
ಒಂದ್ ಎಕರೆಗೆ ಎಷ್ಟು ಬೀಜದ ಅವಶ್ಯಕತೆ ಇರುತ್ತೆ? ಎಷ್ಟು ಕೆಜಿ?
ಕೆಜಿ ಬೇಡ, ಒಂದು ಎಕರೆಗೆ ಮುನ್ನೂರಿಂದ ನಾನ್ನೂರು ಗ್ರಾಮ್ ಬೀಜದ ಅವಶ್ಯಕತೆ ಇದೆ.
ಈ ನಾನ್ನೂರು ಗ್ರಾಮ್ ಬೀಜಕ್ಕೆ ಎಷ್ಟು ನೀರು ಉಪಯೋಗಿಸ್ಬೇಕು? ಗಂಜಲ ಎಷ್ಟು ಉಪಯೋಗಿಸ್ಬೇಕು?
ಇಲ್ಲ, ಅದು ಒಂದು ಐವತ್ತರಿಂದ ಐವತ್ತು ಎಮ್ ಎಲ್ ಗಂಜಲ, ಒಂದು ಅರ್ಧ ಲೀಟರ್ ನೀರಷ್ಟೇ. ನಾವು ನೆನೆಸಿ ಪೂರ್ತಿ ಇಡಲ್ಲ ಅದನ್ನ.
ರಾಸಾಯನಿಕ
ತೇವಾಂಶವನ್ನ ನೀರಲ್ಲಿ ನೆನ್ಸಾದ್ಮೇಲೆ ಒಂದು ಬಟ್ಟೆಲಿ, ಕಾಟನ್ ಬಟ್ಟೆಲಿ ಕಟ್ಟಿ ಇಡ್ತೀವಿ. ಹಬ್ಬ ನೀರಲ್ಲೇ ಇಡಲ್ಲ, ಸ್ವಲ್ಪ ಹೊತ್ತು ನೆನೆ ಹಾಕ್ತಿವಿ ಅಷ್ಟೇ.
ನೀರಲ್ಲೇ ಇಡಲ್ಲ,
ಏಟ್ ಅವರ್ ನೆನೆ ಹಾಕ್ತಿವಿ. ಆಮೇಲೆ ಬಟ್ಟೆ, ಕಾಟನ್ ಬಟ್ಟೆ
ಎಂಟು ಗಂಟೆ ನೀರಲ್ಲಿ ನೆನೆ ಹಾಕಿ ಕಾಟನ್ ಬಟ್ಟೆಯಲ್ಲಿ ಕಟ್ಟಿಡ್ಬೇಕು.
ಬಟ್ಟೆಯಲ್ಲಿ ಒಂದಿನ ಇಡೀ ದಿನ ಕಟ್ಟಿ ಇಡ್ತೀವಿ.
ರಾಸಾಯನಿಕ ಏನಾದ್ರು ಇಡ್ಬೇಕಾ ಆ ಸಂದರ್ಭದಲ್ಲಿ ನೀರಲ್ಲಿ?
ಇಲ್ಲ ಇಲ್ಲ, ಅಪ್ಲೈ ಏನು ಮಾಡಲ್ಲ. ಗೋಮೂತ್ರ ಹಾಕಿರ್ತೀವಲ್ಲ ಅದ್ರಲ್ಲೇ ಇದಾಗತ್ತೆ.
ಈ ಬೀಜ ತಗೊಬಂದು ನೀವು ಭೂಮಿಗೆ ಹಾಕಿದ್ರಿ, ಏಳರಿಂದ ಒಂಬತ್ತು ದಿನಕ್ಕೆ ಬಂತು. ಈ ಡ್ರಿಪ್ ಲೈನ್ ಮುಂಚೆ ಮಾಡ್ಬೇಕಾ ಅಥವಾ?
ಹೌದು, ಡ್ರಿಪ್ ಲೈನ್ ಇಟ್ಕೊಂಡ್ರೆ, ಇಲ್ಲಾಂದ್ರೆ ಬಿಳಿ ಮೊಳಕೆ ಇರತ್ತಲ್ಲ ಅದು ಒಣಗ್ ಹೋಗುತ್ತೆ.
ಹ್ಮ್
ಆ ಮಣ್ಣಿನಲ್ಲಿ ಬಿಸಿಲು ಇದಿದೆ, ಈಗ ತೇವಾಂಶ ತುಂಬಾ ಜಾಸ್ತಿ ಇದೆ.
ಹ್ಮ್
ಹಾಗಾಗಿ ನೀರಿನ ವ್ಯವಸ್ಥೆ ಇಟ್ಕೊಂಡು ಹನಿ ನೀರು ಎಲ್ಲಿ ಬೀಳ್ತಾ ಇದೆ ಅಲ್ಲಿಗೆ ಬೀಜ ಹಾಕ್ತಿವಿ. ಬೀಜ ಹಾಕಿ ಅದು ಗಿಡ ಏಳತ್ತೆ. ನಾವು ಈ ಸಲ ನರ್ಸರಿ ಸಿಸ್ಟಮ್ ಅಲ್ಲಿ, ನರ್ಸರಿಯಲ್ಲಿ ಟ್ರೇ ಒಳಗ್ ಮಾಡಿದ್ ಗಿಡ ಟ್ರೇಲ್ ಮಾಡಿಸಿ ಗಿಡ ತಂದು ನಟ್ಟಿದೀವಿ. ಆ ಸ್ವಲ್ಪ ಈಗ ಇದಾಗ್ತಾ ಇದೆ, ಬೀಜದ ಹೊಕ್ಕು ಸ್ವಲ್ಪ ಜಾಸ್ತಿ ಇದೆ, ಅದನ್ನ ಬೀಜ ಹಾಕಿ ಕವರ್ ಮಾಡ್ಕೊಳ್ಬೇಕು. ಸ್ವಲ್ಪ ಡಿಫ್ರೆನ್ಸ್ ಆಗತ್ತೆ ಬೆಳೆಯಲ್ಲಿ ಈ ಸಲದ ಇದ್ರಲ್ಲಿ.
ಆ ಲೆಕ್ಕಾಚಾರದಲ್ಲಿ ನರ್ಸರಿ ನರ್ಸರಿಯಲ್ಲಿ ಮಾಡಿಸಿ.
ಏ ನಾವು ಬೀಜ ಕೊಟ್ಟಿ ನರ್ಸರಿ ಟ್ರೇ ಒಳಗ್ ಮಾಡಿಸಿದ್ದು.
ಹ
ನಾವು ಮಾಡ್ಕೋಬಹುದು ರೈತರು. ನಾವು ಆ ವಾತಾವರಣನ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ, ಅದು ಪಾಲಿ ಹೌಸ್ ಅಲ್ಲಿ ಮಾಡ್ತಾರೆ, ಆ ತೇವಾಂಶ ಒಂದೇ ಕಂತಲ್ಲಿ.
ಈ ಹೋಗ್ ಬಂದಾಗ ಮತ್ತೆ ಮರು ಒಂದು ನೆಡ್ಬೇಕಾದ್ರೆ ಎಷ್ಟು ದಿನದಲ್ಲಿ ನೆಡ್ಬೇಕಾಗತ್ತೆ?
ಆ ಒಂದು ವಾರದಲ್ಲಿ ನೆಟ್ರೆ ಆ ಬೆಳೆ ಕಟಾವಿಗೂ ಅಂತರಕ್ಕೆ ಕರೆಕ್ಟ್ ಆಗತ್ತೆ. ಸ್ವಲ್ಪ ಡಿಸ್ಟೆನ್ಸ್ ಟೈಮ್ ತಗ ಜಾಸ್ತಿ ಮಾಡಿದ್ರೆ ಮತ್ತೆ ಬೆಳೆಗೆ ವ್ಯತ್ಯಾಸ ಇರತ್ತೆ. ಕಾಯಿ ಒಂದ್ ಕಾಯಿ ಸೈಜಿಗೆ ಬಂದಿರತ್ತೆ, ನಾವು ಫುಡ್ ಕೊಡ್ಲಿಕ್ಕೂ ತೊಂದ್ರೆ ಆಗತ್ತೆ. ಹಾಗಾಗಿ ವಾರದೊಳಗಡೆನೆ ನಾವು ಹೋಗ್ ಗಿಡಗಳನ್ನ ಹಾಕೋದು ಉತ್ತಮ ಆಗತ್ತೆ.
ಈಗ ಒಂದ್ ಹದ್ನ ಹನ್ನೆರಡು ಹದ್ಮೂರ್ ದಿನ ಆಯ್ತು, ಬೆಳೆ ಮೇಲ್ ಬಂದಾಯ್ತು, ಹೋಗ್ ಗಿಡ ನೀವು ಹಾಕಾಯ್ತು.
ಹದಿನೈದು ದಿನ
ಗೊಬ್ಬರ ಅಂತ ಹೇಳಿದ್ರೆ ಯಾವ ರಾಸಾಯನಿಕ ಗೊಬ್ಬರನೋ ಅಥವಾ ಹಟ್ಟಿ ಗೊಬ್ಬರ?
ಹೌದು, ಈ ಹಟ್ಟಿ ಗೊಬ್ಬರ ಫಸ್ಟ್ ಹಾಕಿರ್ತೀವಿ. ಎರಡನೇ ಇದರಿಂದ ಸಾರಜನಕ.
ನೆಡಕ್ಕಿಂತ ಮುಂಚೆ ಹಟ್ಟಿ ಗೊಬ್ಬರ ಹಾಕಿರ್ಬೇಕು, ಸಾಲಲ್ಲಿ ಹಾಕಿರ್ಬೇಕು.
ಹೌದೌದು ಹಾಕಿ ಹೌದೌದು.
ಈಗ ರಾಸಾಯನಿಕ ಗೊಬ್ಬರ ಅಪ್ಲೈ ಮಾಡ್ತೀರಾ ನೀವು?
ರಾಸಾಯನಿಕ ಗೊಬ್ಬರನ ಹಾಕಿ ಒಂದು ವಾರದ ನಂತರ ತಳು ಸಣ್ಣ ಪ್ರಮಾಣದಲ್ಲಿ ಕೊಡ್ತಾ ಹೋಗ್ತೀವಿ. ಸಮ ಪ್ರಮಾಣದಲ್ಲಿ ಒಂದು ಗಿಡಕ್ಕೆ ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಫಸ್ಟ್ ಪ್ರಮಾಣ ಮಾಡ್ತೀವಿ, ನಂತರ ಇಪ್ಪತ್ತು ಗ್ರಾಮ್ ಮಾಡ್ತೀವಿ. ಹಾಗೆ ರೈಸ್ ಮಾಡ್ತಾ ಮಾಡ್ತಾ ಐವತ್ತು ಗ್ರಾಮ್ ಲೆವೆಲಿಗೆ ಬಂದು ಒಂದು ನೂರು ಗ್ರಾಮ್ ಲೆವೆಲ್ ತನಕನೂ ಕೊಡ್ತೀವಿ.
ಇದು ಪ್ರತಿ ಒಂದು ಗಿಡಕ್ಕೆ ಹಾಕಕ್ಕೆ ಏನಾದ್ರು ಆಯ್
ಇಲ್ಲ ಇಲ್ಲ, ಇದು ವೆಂಚುರಿ ಮೂಲಕ ಹೋಗುತ್ತೆ. ಡ್ರಿಪ್ ಅಲ್ಲಿ ಗೊಬ್ಬರಗಳನ್ನ ಕರಗಿಸಿ ಡ್ರಿಪ್ ಮೂಲಕ ಕೊಡ್ತೀವಿ. ಆಮೇಲೆ ಇಲ್ಲ ಇಲ್ಲ ಇಲ್ಲ, ಅದು ತುಂಬಾ ಮ್ಯಾನುವಲ್ ಕಾಸ್ಟ್ ಜಾಸ್ತಿ ಆಗತ್ತೆ.
ಇದು ಪ್ರತಿ ಗಿಡಕ್ಕೆ ಹಾಕೋ ಅವಶ್ಯಕತೆ ಏನಿಲ್ಲ.
ಹಾಗಾಗಿ ಡ್ರಿಪ್ ಅಲ್ಲೇ ಕೊಡುವಂತದ್ದು ಗೊಬ್ಬರ.
ಪ್ರತಿ ಗಿಡಕ್ಕೆ ಹೋಯ್ತು ಅಂತ ನಿಮಗೆ ಹೇಗ್ ಅನ್ಸತ್ತೆ?
ಅದು ಇನ್ನೂರು ಲೀಟರ್ ಒಂದು ಬ್ಯಾರಲ್ನ ಒಂದ್ ಎಕರೆ ಪ್ರಮಾಣಕ್ಕೆ ಕರೆಕ್ಟ್ ಆಗಿ ಹೋಗುತ್ತೆ. ನೀರು ಏನ್ ನಾವು ಕೊಡ್ತೀವಲ್ಲ ಆ ಪ್ರಮಾಣದಲ್ಲಿ ನೀರು ಬಿಟ್ಟು ಒಂದ್ ಕಾಲ್ ಗಂಟೆಗೆ ಗೊಬ್ಬರಗಳನ್ನ ಕರಗಿಸಿ ಮೋಟರ್ ಮುಖಾಂತರವಾಗಿ ಇದಕ್ ಕೊಡೋದು, ಪೈಪ್ ಮುಖಾಂತರ ಕೊಟ್ಬಿಟ್ರೆ ಹೋಗಿದ್ ಗೊತ್ತಾಗತ್ತೆ. ಅದು
ಈ ಹನಿ ನೀರಾವರಿ ಯೋಜನೆ ಆಗಿದ್ಕೆ ಎಲ್ಲದಕ್ಕೂ ನೀವು ಗೊಬ್ಬರ ತಲುಪಿಸಿದ್ರಿ, ಅದು ತಲುಪ್ತು ಅನ್ನುವಂತ ಇದು ನಿಮಗೆ ಇದು ಇದು ನೀರ್ ತಲುಪಿಸ್ತಿರಲ್ಲ, ಆ ನೀರು ಇನ್ನೂರು ಲೀಟರ್ ಖಾಲಿ ಎಷ್ಟೊತ್ತೊಳಗಾಗತ್ತೆ?
ಗಿಡದ ಲವಲವಿಕೆಲೆ ಗೊತ್ತಾಗತ್ತೆ. ಹದಿನೈದು ನಿಮಿಷ ಸಾಕು, ಹದಿನೈದರಿಂದ ಹದಿನಾರು ನಿಮಿಷದೊಳಗಡೆ ಕಲೆ.
ಒಂದು ಎಕರೆಗೆ ಇನ್ನೂರು ಲೀಟ್ರು ಹದಿನೈದು ನಿಮಿಷದಲ್ಲಿ ಖಾಲಿ ಆಗ್ಬಿಡತ್ತೆ.
ನಾವು ಮೋ ನಾವು ಸ್ಪೀಡ್ ಇಟ್ಟಂಗೆ ಮೋಟ್ರು ನಾವು ಎಷ್ಟು ಸ್ಪೀಡ್ ಇಡ್ತೀವಿ ಅಷ್ಟು. ಸಾಧಾರಣ ನಿಧಾನ ಹೋಗ್ಬೇಕು ಅಂದ್ರೆ ಒಂದ್ ಇಪ್ಪತ್ತೆರಡು ನಿಮಿಷ ಮಾಡ್ಕೋಬಹುದು. ನಾವು ಆಸ್ಲೇಟರ್ ಕೊಟ್ಟಂಗೆ ಆ ಎಷ್ಟು ಮೈಲೇಜ್ ಅಲ್ಲಿ ಹೋಗ್ಬೇಕು ಅನ್ನೋದಷ್ಟು ಇಟ್ಟರೆ ಅಷ್ಟು ಇದ್ರಲ್ಲಿ ಹೋಗ್ತಾ ಇರತ್ತೆ ಸಾಧಾರಣ.
ಈ ನೂರ ನೂರ ಹತ್ತು ದಿನದ ಈ ಫಸಲಿಗೆ ನೀವು ಈ ಗೊಬ್ಬರ ಎಷ್ಟು ಬಾರಿ ಕೊಡ್ಬೇಕಾಗತ್ತೆ?
ಹಾ ಫೋರ್ ಡೇಸಿಗೆ ಒನ್ ಟೈಮು ಕೊಡ್ತೀವಿ. Four to five days one time ಕೊಡ್ಲೇಬೇಕಾಗತ್ತೆ. ಈ ಗಿಡ ನಾಟಿಯಾಗಿ ಹತ್ತರಿಂದ ಎಂಟರಿಂದ ಹತ್ತು ದಿನದ ನಂತರ ಗೊಬ್ಬರ ಸ್ಟಾರ್ಟ್ ಮಾಡಿದ್ರೆ ಕಟಿಂಗ್ ಇನ್ನು ಟೆನ್ ಟು ಫಿಫ್ಟೀನ್ ಡೇಸ್ ಇದ್ದಾಗ ನಿಲ್ಲಿಸ್ತೀವಿ. ಕಾಯಿ ಬಲಿತ ಬಂದಾಗ ನಿಲ್ಲಿಸಿರ್ತೀವಿ. ಅಲ್ಲಿ ತನಕನೂ ಗೊಬ್ಬರಗಳನ್ನ ಕೊಡ್ಬೇಕಾಗತ್ತೆ.
ಪ್ರತಿ ವಾರಕ್ಕೊಂದಂತ ಹೇಳ್ಬೋದಾ?
ವಾರಕ್ಕಲ್ಲ, ಐದ್ ದಿನಕ್ಕೊಂದು ಬೇಕಾಗತ್ತೆ.
ಕಡ್ಡಾಯ
ಕಡ್ಡ ಪೋಷಕಾಂಶ ಇಲ್ಲ ಅಂದ್ರೆ ಗಿಡಕ್ಕೆ ಸಾಕಾಗಲ್ಲ, ಸ್ವಲ್ಪ ಪೋಷಕಾಂಶಗಳನ್ನ ಕೊಡ್ಬೇಕಾಗತ್ತೆ. ಇದು ಪ್ರಧಾನ ಪೋಷಕಾಂಶ
ಡ್ರಿಪ್ ಮುಖಾಂತರನೇ ಕೊಡ್ಬೇಕಾಗತ್ತೆ.
ಡ್ರಿಪ್ಪಲ್ಲೇ ಕೊಡ್ಬೇಕಾಗತ್ತೆ. ಎಲ್ಲಾ ಗಿಡಗಳಿಗೆ ನಾವು ಮ್ಯಾನುವಲ್ ಅಲ್ಲಿ ಹಾಕ್ಲಿಕ್ಕೆ ಆಗಲ್ಲ ಡ್ರಿಪ್. ಆಮೇಲೆ ಒಂದು ಸಲ ಮಣ್ಣು ಏರ್ಸೋ ಟೈಮಲ್ಲಿ ಗೊಬ್ಬರಗಳನ್ನ ನೇರ ಗೊಬ್ಬರ ಕೊಡ್ತೀವಿ.
ಹ್ಮ್
ಆ ನೆಲಕ್ಕೆ ಅಪ್ಲೈ ಮಾಡ್ಕೊಂಡು ಆಮೇಲೆ ಇದು ಮಾಡ್ತೀವಿ, ನೇರ ಗೊಬ್ಬರಗಳನ್ನ ಕೊಡ್ತೀವಿ.
ಈ ಒಂದು ಇಪ್ಪತ್ತು ನಿಮಿಷದಲ್ಲಿ ಖಾಲಿ ಆದ್ರ ಮೇಲೆ ಪ್ರತಿ ಐದ್ ದಿನಕ್ಕೆ ಕೊಡ್ತಾನೆ ಇರಬೇಕು.
ಎಕರೆಗೆ ಒಂದು ಬ್ಯಾರ್ಲು ಸಾಧಾರಣ ಅಂದ್ರೆ
ಈ ನೀರಿನ ಪ್ರಮಾಣದ ಗೊಬ್ಬರ ಪೋಷಕಾಂಶ ಕೊಡೋದಲ್ದೆ ಮತ್ತೇನ್ ಕೊಡ್ತೀರಿ?
ಲಘು ಪೋಷಕಾಂಶಗಳು ಕೊಡ್ತೀವಿ,
ನೀರಿನ ಮೂಲಕನೇ ಕೊಡೋದು.
ನೀರಿನ ಮೂಲಕನೇ ಕೊಡ್ತೀವಿ.
ಈ ಪ್ರತಿಯೊಂದು ಗಿಡಕ್ಕೆ ಹಾ ಕೈಯಲ್ಲಿ ಹಾಕುವಂತ ಯಾವ್ದಾದ್ರು ಗೊಬ್ಬರ ಇದೆಯಾ?
ಕೈಯಲ್ಲಿ ಇದೆ ಗೊಬ್ಬರ ಹಾಕ್ಬೋದು, ಮ್ಯಾನುವಲ್ ಕಾಸ್ಟ್ ತುಂಬಾ ಆಗತ್ತಲ್ಲ ಸರ್. ಈಗ ನಾವು ಒಂದು ಐದ್ ಸಾವಿರ ಗಿಡ ನೆಟ್ಟಿದೀವಿ ಅಂದ್ರೆ ಐದ್ ಸಾವಿರ ಗಿಡದಲ್ಲೂ ಈಗ ಕೈಯಲ್ಲಿ ಆಳು ಹಾಕೋದಾದ್ರೆ ಪ್ರತಿ ಗಿಡಕ್ಕೂ ಆ ಪ್ರಮಾಣದಲ್ಲಿ ಹಾಕ್ಲಿಕ್ಕೆ ಆಗದೇ ಇಲ್ಲ. ನಮಗೆ ಮ್ಯಾನುವಲ್ ಕಾಸ್ಟ್ ಏನಂದ್ರೆ ಐದ್ ಸಾವಿರ ಗಿಡ ಕನಿಷ್ಠ ಅಂದ್ರು ಹತ್ತು ಆಳ್ ಬೇಕು.
ಒಂದ್ ಎಕರೆಗೆ ಎಷ್ಟು ಗಿಡ ಕೂರತ್ತೆ?
ಒಂದ್ ಎಕರೆಗೆ ಎರಡೂವರೆ ಸಾವಿರ ಗಿಡ ಕೂರುತ್ತೆ, ಎರಡರಿಂದ ಎರಡೂವರೆ ಸಾವಿರ ಕೂರಿಸ್ಬೋದು.
ಹ್ಮ್ ಹ್ಮ್
ನಾವು ಅದನ್ನ ಮ್ಯಾನುವಲ್ ಅಲ್ಲಿ ಹಾಕೋದಾದ್ರೆ ಈಗ ಹತ್ತಾಳು ಇವತ್ತಿನ ಕಾಸ್ಟ್ ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಬೇಕು.
ಒಂದು ಬಳ್ಳಿಯಲ್ಲಿ ಎಷ್ಟು ಹೆಗ್ಗುಂಬಳ ಬರ್ತವೆ?
ಎರಡೇ ಕಾಯಿ, ಒಂದರಿಂದ ಎರಡು ಕಾಯಿ, ಎರಡು ಎರಡೇ ಕಾಯಿ, ಎರಡು ಕಾಯಿ ಬಂದ್ರೆ ಸೈಜ್ ಬರೋದು.
ಅಷ್ಟೇ. ಮೂರು ನಾಲ್ಕು ಬರ್ಬೋದಾ?
ಇಲ್ಲ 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 ಬರುತ್ತೆ, ಆದ್ರೆ ಕಾಯಿ ಸೈಜ್ ಇರಲ್ಲ ಅದು ಅಂತ.
ಆ ಕಾಯಿ ಜಾಸ್ತಿ ಬಂತು ಅಂದ್ರೆ ಏನಾದ್ರು ಕಟ್ ಮಾಡೋದಿದ್ಯಾ?
ಅದು ನಾವೇನು ಮಾಡಿಲ್ಲ. ಅದು ಕೆಲವು ಪೋಷಕಾಂಶ ತಗೊಂಡು ಕೆಲವು ಆರರಿಂದ ಏಳು ಕೆಜಿ ತನಕ ಇರುತ್ತೆ. ಒಂದು ಎರಡು ಕಾಯಿ ಬಂದ್ರೆ ಹತ್ತು ಕೆಜಿ ಅವರೇಜ್ ಅಲ್ಲಿ ಬರುತ್ತೆ.
ಒಂದು ಗಿಡಕ್ಕೆ ಎರಡು ಕಾಯಿಯೇ ಸೂಕ್ತ.
ಎರಡು ಎರಡು ಕಾಯಿನ
ಐದ್ ಸಾವಿರ ಗಿಡ ಹಾಕಿದ್ರೆ ಹತ್ತು ಸಾವಿರ ಕಾಯಿ ಬರುತ್ತೆ.
ಇಲ್ಲ ಐದ್ ಸಾವಿರ ಗಿಡದಲ್ಲಿ ಈಗ ಸಾಮಾನ್ಯ ನಾವು ಒಂದು ಎರಡೂವರೆ ಎಕರೆಗೆ ಐದ್ ಸಾವಿರ ಗಿಡ ಕೂತಿದೆ ಅಂದ್ರೆ ಅದರಲ್ಲಿ ಒಂದ್ ಸಾವಿರ ಗಿಡ ಡ್ಯಾಮೇಜ್ ಲೆಕ್ಕನೇ ಬರುತ್ತೆ.
ಹ್ಮ್
ನಾಲ್ಕು ಸಾವಿರ ಲೆಕ್ಕ ಒಂದು ಹತ್ತು ಕೆಜಿ ಅವರೇಜ್ ಅಂದ್ರೆ ಒಂದು ನಲವತ್ತು ಟನ್ ಅವರೇಜ್ ಲೆಕ್ಕಕ್ಕೆ ಹಿಡಿತಾರೆ. ಆದ್ರೆ ಡ್ಯಾಮೇಜ್ ಕಾಯಿ ಎಲ್ಲ ಕೌಂಟಿಂಗ್ ಮಾಡಿದ್ರೆ ಒಂದು ಎರಡು ಇಪ್ಪತ್ತೈದರಿಂದ ಮೂವತ್ತು ಟನ್ ಲೆಕ್ಕಕ್ಕೆ ಒಂದು ಕ್ವಾಲಿಟಿ ಕಾಯಿನ ನಿರೀಕ್ಷೆ ಮಾಡ್ಬೋದು.
ಯಾವಾಗಿಂದ ಫಸಲು ಬರಕ್ಕೆ ಪ್ರಾರಂಭ ಆಗತ್ತೆ?
ಆ, ಇದು ಫಸಲು ಹೇಗೆ ಅಂದ್ರೆ ಒಂದು ಇಪ್ಪತ್ತು ದಿನದ ನಂತರ ಬಳ್ಳಿ ಕುಡಿ ಚಾಚಿ ಹರಡ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಒಂದು ಮೂವತ್ತೈದರಿಂದ ನಲವತ್ತು ದಿನಕ್ಕೆ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಹೂ ಬಂದು ಒಂದು ಐದರಿಂದ ಆರು ದಿನಕ್ಕೆ ಈ ಏನು ಜೇನು ಹುಳುಗಳ ಪರಾಗಸ್ಪರ್ಶ ಸ್ಟಾರ್ಟ್ ಆದ್ಮೇಲೆ ಅದು ಕಾಯಿ ಆಗ್ಲಿಕ್ಕಾಗತ್ತೆ.
ಜೇನ್ ಹುಳ ಬರ್ತಾವ ಇದಕ್ಕೋಸ್ಕರ?
ಆ, ಬರತ್ತೆ ಬರತ್ತೆ. ನಾವು ಕೃತಕವಾಗಿ ಜೇನು ಹುಳ ಪೆಟ್ಟಿಗೆಯನ್ನ ಇಟ್ಕೊಂಡ್ರೆ ಅಧಿಕ ಇಳುವರಿಯನ್ನ ಪಡಿಬೋದು. ಸುತ್ತ ಸ್ವಲ್ಪ ಕಾಡಿರೋದ್ರಿಂದ ಜೇನು ಹುಳುಗಳ ಇದು ಇದೆ. ಸ್ವಲ್ಪ ಔಷಧಿನ ಕೀಟನಾಶಕಗಳನ್ನೆಲ್ಲ ಉಪಯೋಗಿಸ್ಬೇಕಾದ್ರೆ ಬಹಳ ಹುಷಾರಿ ಉಪಯೋಗಿಸ್ಕೊಂಡ್ರೆ
ನೀವು ಜೇನ್ ಹುಳ ಡಬ್ಬ ಇಡ್ಬೋದಲ್ಲ ಒಂದ್ ಎಕರೆಗೆ ನಾಲ್ಕು.
ಇಡ್ಬೋದು. ಇಟ್ರೆ ಬಹಳ ಲಾಭ ಇದೆ. ಹೌದು, ಅವಶ್ಯಕತೆ ಇದೆ, ಆಗ್ಲೇಬೇಕು.
ಇದಕ್ಕೆ ಜೇನ್ ಹುಳದ ಪರಾಗಸ್ಪರ್ಶ ಅವಶ್ಯಕ.
ಹೂವಿನ ಮೇಲೆ ಆದಾಗೆ ಅದು ಕಾಯಿ ಆಗೋದು, ಇಲ್ಲ ಅಂದ್ರೆ ಅದು ಆಗದೇ ಇಲ್ಲ ಕಾಯಿ.
ಹ್ಮ್ ಹ್ಮ್ ಹೆಗ್ಗುಂಬಳಕ್ ಒಂದೇನಾ ಮತ್ತೆ ಯಾವ್ದಾದ್ರು ಬೇರೆ?
ಹಾಗಾಗಿ ಜೇನು ಹುಳುಗಳ ಇದು ಬೇಕು, ಎಲ್ಲಾ ಬೆಳೆಗೂ ಬೇಕು ಸರ್. ಪ್ರತಿಯೊಂದು ಬೆಳೆಗೂ ಜೇನು ಹುಳುಗಳ ಅವಶ್ಯಕತೆ ತುಂಬಾ ಇದೆ, ಅದು ಬೇಕೇ ಬೇಕಾಗತ್ತೆ.
ಹ್ಮ್ ಹ್ಮ್ ಒಂದು ಅರವತ್ತು ದಿನದ ಮೇಲೆ ಫಸಲು ಬರಕ್ ಪ್ರಾರಂಭ ಆಗ್ಬೋದಾ?
ಹಾಗಾಗಿ ಆ, ಈಗ ಒಂದ್ ನಲವತ್ತೈದು ದಿನದಿಂದ ಹೂ ಸ್ಟಾರ್ಟ್ ಆಗತ್ತೆ. ನಲವತ್ತೈದರಿಂದ ಐವತ್ತು ದಿನಕ್ಕೆ ಹೂ ಸ್ಟಾರ್ಟ್ ಆಗತ್ತೆ. ಹೂ ಸ್ಟಾರ್ಟ್ ಆದ್ಮೇಲೆ ಅದು ಕಾಯಿ ಆಗಿ ಇದಾಗ್ಲಿಕ್ಕೆ ಅಲ್ಲಿಗೆ ಒಂದು ಫಾರ್ಟಿ ಫೈವ್ ಡೇಸ್ ಒಂದು ಮೂರು ತಿಂಗಳು ತೊಂಬತ್ತರಿಂದ ನೂರು ದಿನಕ್ಕೆ ಕಾಯಿ ರೆಡಿ.
ಮೂರ್ ತಿಂಗಳು ಬಲಿ ಬಲಿಯ ಬಲಿಯತ್ತ ಮೂರ್ ತಿಂಗಳ ನಂತರ ತೊಂಬತ್ತು ದಿನ ಕಟಾವು ಯಾವಾಗ ಮಾಡ್ತೀರಿ ನೀವು? ಇದು ತೊಂಬತ್ತು ದಿನಕ್ಕೆ ಮಾಡ್ಬೋದಾ?
ತೊಂಬತ್ತು ದಿನಕ್ಕೆ ರೆಡಿ ಇರತ್ತೆ. ಮಾರ್ಕೆಟ್ ಅಲ್ಲಿ ಕೆಲವು ಕಡೆಗೆ ವೈಟ್ ಪೌಡ್ರ್ ಬರ್ಲಿ ಅಂತಾರೆ, ಕೆಲವು ಕಡೆ ಹಸಿರು ಕಾಯಿನೇ ಬೇಡಿಕೆ ಇರತ್ತೆ. ಆ ಲೆಕ್ಕಕ್ಕೆ ನೂರು ದಿನಕ್ಕೆ ಕಾಯಿ
ಎಲ್ಲಾ ಬೆಳೆಯೊಳಗೂ ಲಾಭ ನಷ್ಟ ಅಂತ ಇರುತ್ತೆ.
ಇರತ್ತೆ.
ಹೆಗ್ಗುಂಬಳದ ನಷ್ಟ ಏನು?
ಹೆಗ್ಗುಂಬಳ ನೋಡಿ, ಈ ವರ್ಷ ನಾನು ಒಂದೂವರೆ ಲಕ್ಷ ಇನ್ವೆಸ್ಟ್ ಮಾಡಿದ್ದೆ. ನನಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರನೂ ಆದಾಯ ಬರಲಿಲ್ಲ. ಏನಂದ್ರೆ ಕೆಲವು ಟೈಮ್ ಹಾಗಾಗತ್ತೆ, ಕೆಲವು ಟೈಮ್ ಆದಾಯ ನಿರೀಕ್ಷೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಏನು ಈ ತರ ಮಾರುಕಟ್ಟೆ ಸಡನ್ಲಿ ರಿವರ್ಸ್ ಬರಕ್ ಕಾರಣ?
ತರ್ಕ ತರಕಾರಿ ಬೆಳೆಯಲ್ಲಿ ಎಲ್ಲಾ ರಾಜ್ಯದಲ್ಲೂ ಎಟ್ ಎ ಟೈಮಿಗೆ ಮಾಡ್ಬಿಟ್ಟಾಗ ಏನಾಗ್ಬಿಡತ್ತೆ, ನಾವು ನಿರೀಕ್ಷೆ ಮಾಡಿದೀವಿ ವರ್ಷ ವರ್ಷ ವರ್ಷನೂ ಮಾರ್ಕೆಟಲ್ಲಿ December to January month rate ಇರತ್ತೆ ಅಂತ ತುಂಬಾ ಜನ ಅದ ವ್ಯಾಪಾರಸ್ಥರು ಹೇಳಿದಕ್ಕೆ ನಾವು ತಳಿ ಮಾಡಿದ್ದೀವಿ. ಆದ್ರೆ ಬಟ್ ಏನಂದ್ರೆ ಈ ವರ್ಷ ತುಂಬಾ ಮಾರುಕಟ್ಟೆಯಲ್ಲಿ ಮಾಲ್ ಬಂದಿತ್ತು, ಹಾಗಾಗಿ ಸ್ವಲ್ಪ ರೇಟಲ್ಲಿ ವ್ಯತ್ಯಾಸ ಆಗಿ ಮಾರುಕಟ್ಟೆಗೆ ಮಾಲ್ಗಳನ್ನ ಟ್ರಾನ್ಸ್ಪೋರ್ಟಿಂಗ್ ಖರ್ಚು ಆಗದಿಲ್ದಕ್ಕೆ ಸ್ಟಾಕ್ ಮಾಡಿದ್ದಾರೆ, ಎಲ್ಲ ಕಡೆನೂ ಮಾಡಿದ್ದಾರೆ. ಸ್ವಲ್ಪ
ಹಿಂಗಾಯ್ತು ಬೇಡಪ್ಪ ಈ ಸವಾಸ ಅಂತ ಅನ್ಸತ್ತ?
ಏನಾಗ್ಬಿಡತ್ತೆ, ರೈತರಿಗೆ ಮಾಡ್ಲಿಲ್ಲ ಅಂದ್ರೆ ಯಾಕೆ ಮಾಡ್ಲಿಲ್ಲ ಅನ್ನೋ ದಿನ ಕೊರಗಿರತ್ತೆ. ಆ ಕೊರಗಿನ್ಕಿಂತ ಭೂಮಿ ಜೊತೆಗೆ ಒಡನಾಟ ಇರತ್ತಲ್ಲ, ಹಾಗಾಗಿ ಬೆಳೆಯಲ್ಲಿ ಯಾವಾಗ್ಲೂ ಬೆಳೆಯಲ್ಲಿ ತೊಡಗ್ತೀವಿ ಅಷ್ಟೇ.
ಈ ಪದೇ ಪದೇ ರೈತ ಸೋತ್ರು ಕೃಷಿ ಬಿಡೋದಿಲ್ಲ, ಕಾರಣ ಏನು?
ರೈತನಿಗೆ ಬೇರೆ ಕಸಬೆ ಗೊತ್ತಿಲ್ಲ, ಅವನಿಗೆ ಜೀವನ ಆಧಾರನೇ ಅದು. ಅವನ ನಿರೀಕ್ಷೆ ಏನಿರತ್ತೆ ಅಂದ್ರೆ ಈ ಬೆಳೆ ಆಗ್ಲಿಲ್ರು ಮತ್ತೊಂದ್ ಬೆಳೆ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಆ ಬೆಳೆ ಮಾಡ್ತಾನೆ ಬಿಟ್ರೆ ರೈತ. ಆ ಲಾಭದ ನಿರೀಕ್ಷೆ ನಂತರದ ಮಾತು. ಅವನಿಗೊಟ್ಟು ಒಂದು ಬದುಕು, ದಿನ ಸುಮ್ನೆ ಕೂರ್ಲಿಕ್ಕೆ ಆಗದೇ ಇಲ್ಲ. ಯಾವ ನಿಜವಾದ ರೈತರು ಸುಮ್ನೆ ಕೂರಲ್ಲ, ಅವನಿಗೊಂದು ಬದುಕದು, ಹಾಗಾಗಿ ಅದ್ರಲ್ಲಿ ತೊಡಗ್ತಾನೆ. ನಾವ್ ಇದ್ರಲ್ಲಿ ತುಂಬಾ ಲಾಸು ಕಂಡಿದೀವಿ, ಒಂದೇ ಒಂದು ಸಲ ಇದ್ ಮಾಡಿದೀವಿ, ಲಾಭ ಕಂಡಿದೀವಿ. ಬಟ್ ಏನು ಅಂದ್ರೆ ಇದ್ರಲ್ಲಿ ದಿನ ದಿನ ಮಾಡ್ದಂಗೂ ಅವನಿಗೆ ಒಂದು ಹೊಸ ಅನುಭವ ಆಗ್ತಾ ಇರತ್ತೆ, ಹೀಗ್ ಬೆಳಿಬೋದು, ಇನ್ನೂ ಹೆಚ್ಚು ಹೇಗ್ ಬೆಳಿಬೋದು, ಮಾರ್ಕೆಟ್ ಅನ್ನು ಹೇಗ್ ಸ್ಟಡಿ ಮಾಡೋದು. ನಮ್ಮ ರೈತರಲ್ಲಿ ಒಂದು ಮೈನಸ್ ಏನು ಅಂದ್ರೆ, ಒಂದು ಸಲ ಮಾರ್ಕೆಟ್ ವ್ಯತ್ಯಾಸ ಆದಾಗ ಅದನ್ನು ಬಿಡಬಾರದು. ಈಗ ತರಕಾರಿನ ಅನಿಶ್ಚಿತ ಇದು ವ್ಯಾಪಾರದ ಲಾಭ. ನಾವು ಏನಂದ್ರೆ ಇತರೆ ಬೆಳೆಗಳನ್ನು ಸ್ವಲ್ಪ ಇತರೆ ರೈತರು ಮಾರುಕಟ್ಟೆಗೆ ಹೋಗೆಲ್ಲ ಸ್ಟಡಿ ಮಾಡಿದಾಗ ಇತರೆ ಬೆಳೆಗಳಿಗೂ ಒಂದ್ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಬೆಳೀತಾ ಬೆಳೀತಾ ಒಳ್ಳೆ ಹೆಚ್ಚಿನ ಲಾಭ ಇರುವಂತ ಬೆಳೆಗಳನ್ನು ಮಾಡ್ಬೋದು.
ಯಾವುದೇ ಕಾರಣಕ್ಕೂ ಈ ವರ್ಷ ಸಿಕ್ಕಿಲ್ಲ ಲಾಭ ಅಂತ ಬಿಡಬಾರ್ದು.
ಬಿಡಬಾರ್ದು ಬಿಡಬಾರ್ದು. ಈಗ ಶುಂಠಿಯಲ್ಲೂ ಅಷ್ಟೇ ಆಯ್ತು ಪಾಪ, ತುಂಬಾ ಜನ ರೈತರು ತುಂಬಾ ರೇಟ್ ಬಿದ್ದಾಗೆ ಬಿಟ್ಟೇ ಬಿಟ್ರು. ಸಣ್ಣ ಕೆಲವು ಜನ ಫಾಲೋ ಅಪ್ ಮಾಡಿದವರಿಗೆ ಸಾಮಾನ್ಯ ರೇಟ್ ಸಿಕ್ತು ಪಾಪ. ರೇಟ್ ಬಿತ್ತು ಅಂತ ಹೇಳಿ ಬಿಟ್ಟು ಬಿಡ್ತಾರೆ, ತುಂಬಾ ಲಾಸ್ ಆಗಿರತ್ತೆ, ಸ್ವಲ್ಪ ಪ್ರಮಾಣನೂ ಹಾಕಿರಲ್ಲ. ಹೋದ ವರ್ಷ ಹದ್ನಾಲ್ಕು ಹದಿನೈದು ಸಾವಿರ ತಗೊಂಡವರಿಗೆ ಈ ಸಲ ಎರಡರಿಂದ ಮೂರ್ ಸಾವಿರ ಇದೆ, ಹೆದ್ರಿ ಬಿಟ್ಟು ಬಿಡ್ತಾರೆ. ಆ ಬದುಕು ಆಗ್ಬಾರ್ದು. ಸಣ್ಣ ಪ್ರಮಾಣದಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಬದುಕನ್ನ ಅತಿ ಆಸೆ ನಿರೀಕ್ಷೆ ಪಡದೆ ಆ ನೆಕ್ಸ್ಟ್ ವರ್ಷನೂ ಕಂಟಿನ್ಯೂಟಿ ಮಾಡ್ಬೇಕು. ಸಣ್ಣ ಪ್ರಮಾಣದಲ್ಲಿ ಮಾಡಿದಾಗ ಸಾಧಾರಣ ಆದಾಯ ಬರ್ತಾ ಇರತ್ತೆ. ಇಲ್ಲ ಅಂದ್ರೆ ಏನಾಗ್ಬಿಡತ್ತೆ, ಅದು ಒಂದ್ಸಲ ಯಾರೋ ಲಾಭ ತಗಂತ ಇರ್ತಾರೆ, ಇವನ್ ನೋಡ್ಕೊಂಡು ಅಯ್ಯೋ ನಾನು ಮಾಡ್ಬೋದಿತ್ತಲ್ಲ ಅನ್ನೋ ಒಂದು ಇದು ಆಗ್ಬಿಡತ್ತೆ.
ಹೆಗ್ಗುಂಬಳದಲ್ಲಿ ಮುಂಜಾಗ್ರತಾ ಕ್ರಮ ವಹಿಸ್ಬೇಕು ಅಂತ ಆದ್ರೆ ಯಾವೆಲ್ಲ ಮುಂಜಾಗ್ರತಾ ಕ್ರಮ ಇದು ಇದು ವಹಿಸ್ಲೇಬೇಕು ಅನ್ನೋಂಥ ಕ್ರಮ ಯಾವುದು?
ಹೌದು ಸರ್, ಈಗ ಹುಳಗಳಿಗೆ ಒಂದು ಕಾಯಿ ಕೊರಕ ಹುಳ ಅಂತ ಬರುತ್ತೆ, ಕೆಲವು ರಸಹೀರ ಕೀಟಗಳಿರತ್ತೆ. ಅದಕ್ಕೆ ನಾವೆಲ್ಲ ಏನ್ ಮಾಡ್ತೀವಿ, ಪ್ಲಾಸ್ಟಿಕ್ ಅಂಟು ಬಲೆಗಳನ್ನ ಬಳಸ್ತೀವಿ. ಅಂಟು ಇದನ್ನ ಹಚ್ಚಿ ಕವರ್ಗಳನ್ನ ಅಲ್ಲಲ್ಲಿ ಹಾಕಿರ್ತೀವಿ. ಆಮೇಲೆ ಡಬ್ಬಗಳಿದೆ ನಮ್ಮಲ್ಲಿ, ಆ ಹುಳಗಳನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ. ಏನು ಕಾಯಿನ ಇಡೀ ಕಾಯಿನೇ ರಸ ಹೀರ ಕೀಟ ಮಾಡಿ ರಸ ಹೀರ್ತತ್ತೆ ಸಣ್ಣ ಇದ್ದಿದ್ದಾಗೆ. ಅದಕ್ಕೆ ಆ ಒಂದು ಬಿಸ್ಕೆಟ್ ತರ ಬಂದಿದೆ, ಅದಕ್ಕೆ ಆ ಬಿಸ್ಕೆಟ್ ಒಳಗಡೆನ ಬಾಕ್ಸ್ ಒಳಗಿಟ್ರೆ ಆ ಹುಳ ಬಂದು ಅದಕ್ಕೆ ಅಟ್ರಾಕ್ಟ್ ಮಾಡತ್ತೆ. ನಿಮಗೆ ತೋರಿಸ್ತೀವಿ ಬಾಕ್ಸ್ ಅಲ್ಲಿ ಎಷ್ಟು ಹುಳ ಇದೆ ಅಂತೇಳಿ. ಹೀಗೆಲ್ಲ ಮುಂಜಾಗ್ರತೆ ಮಾಡ್ತೀವಿ. ಕೀಟನಾಶಕ ಬಳಕೆನೂ ಅಷ್ಟೇ, ಆ ಎಲ್ಲ ಇದನ್ನು ಮಾಡಬಾರ್ದು, ಜೇನು ಹುಳಕ್ಕೆ ಎಫೆಕ್ಟ್ ಆಗತ್ತೆ. ಸಾಧಾರಣ ಮಾ ಇದನ್ನ ಆ ಸ್ಪ್ರೇಯಲ್ಲೂ ಒಂದು ಟೈಮಿಂಗ್ಸ್ ಅಂತ ಇರತ್ತೆ, ಅದನ್ನೆಲ್ಲ ಫಾಲೋ ಮಾಡ್ಬೇಕು. ತರಕಾರಿ ಬೆಳೆಗಳಿಗೆ ಆ ಏನು ಅಂದ್ರೆ ಅತಿ ಬಿಸಿಲಲ್ಲೂ ಸ್ಪ್ರೇ ಮಾಡಂಗಿಲ್ಲ, ಸೂಕ್ಷ್ಮ ಬೆಳೆ ಇವೆಲ್ಲ. ಒಂದ್ ಸಾಧಾರಣ ಮಾಯಿಶ್ಚರ್ ಕಂಡೀಷನ್ ನೋಡಿ, ವಾತಾವರಣ ತೇವಾಂಶ ನೋಡಿ ಸ್ಪ್ರೇನ ಮಾಡೋದು. ಆದಷ್ಟು ಸಂಜೆ ಹೊತ್ತು ಸ್ಪ್ರೇ ಮಾಡೋದು ಜಾಸ್ತಿ ಜನ ಮಾಡ್ತಾರೆ.
ಸ್ಪ್ರೇ ಅವಶ್ಯಕತೆ ಇದೆಯಾ?
ಸ್ಪ್ರೇ ಅವಶ್ಯಕತೆ ಇದೆ.
ಎಷ್ಟು ಸ್ಪ್ರೇ ಬೇಕಾಗತ್ತೆ ಮೂರ್ ತಿಂಗಳೊಳಗೆ?
ಆ ಇದು ಒಂದು ಟೆನ್ ಟು ಫಿಫ್ಟೀನ್ ಡೇಸಿಗೆ ಹದಿನೈದು ಎರಡು ವಾರಕ್ಕೆ ಒಂದು ಸಲ ಆದ್ರೂ ಸಾಧಾರಣ ಸ್ಪ್ರೇ ಆಗುತ್ತೆ. ಹುಳ ಬಾಧೆ ರೋಗ ಬಾಧೆ ಮೇಲೆ ಸ್ಪ್ರೇ ಮಾಡ್ಕೊಳ್ಬೋದು. ಕೆಲವು ಟೈಮ್ ರೋಗ ಬಾಧೆ ಇಲ್ಲ ಅಂದ್ರೆ ಅವಶ್ಯಕತೆ ಇರಲ್ಲ, ಆದ್ರೂ ಒಂದು ಎರಡು ಸ್ಪ್ರೇ ಬೇಡ ಬಿಡುತ್ತೆ,
ತಿಂಗಳಿಗೆ ಒಂದರಿಂದ ಎರಡು ಸ್ಪ್ರೇ ಬೇಕು.
ಬೇಕಾಗತ್ತೆ.
ಹ್ಮ್ ಈ ಹೆಗ್ಗುಂಬಳದ ಸಂಪೂರ್ಣ ಮಾಹಿತಿ ಕೊಡುವಂತ ಒಂದು ಪ್ರಯತ್ನ ಮಾಡಿದ್ದೀರಿ. ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗ ರೈತರು ಬೆಳೀತಾರೆ ಅಂದ್ರೆ ಆ, ನಮ್ಮ ಸರ್ ಹತ್ರ ನಮ್ಮ ನಂಬರ್ ಇರತ್ತೆ, ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ರೈತರಿಗೆ ಸರಿಯಾದ ಪ್ರಮಾಣದಲ್ಲಿ ಏನ್ ಮಾಡ್ಬೋದು, ಹೇಗ್ ಬೆಳಿಬೋದು ಅಂತ ಮಾಹಿತಿ ಕೊಡ್ತೀವಿ. ಆದ್ರೆ ಒಂದೇ ಸಲ ದೊಡ್ಡ ಪ್ರಮಾಣ ನಿರೀಕ್ಷೆ ಇಟ್ಕೊಂಡು ಬೆಳೆಯಕ್ ಹೋಗ್ಬೇಡಿ, ಸಣ್ಣ ಪ್ರಮಾಣದಲ್ಲಿ ಬೆಳೀರಿ, ಅನುಕೂಲ ಇದೆ. ಮಾರುಕಟ್ಟೆ ಮಾತ್ರ ನಾನು ಇಷ್ಟೇ ರೇಟ್ ಆಗತ್ತೆ ಅಂತ ಹೇಳಲಿಕ್ ಬರಲ್ಲ. ಅದೃಷ್ಟ ಮಾರ್ಕೆಟಲ್ಲಿ ಅವಾಗ ಅವೈಲಬಲ್ ಇಲ್ಲ ಅಂದ್ರೆ ಒಳ್ಳೆ ರೇಟೇ ಸಿಗ್ಬೋದು. ಅದು ಅನಿಶ್ಚಿತವಾಗಿರತ್ತೆ ಮಾರ್ಕೆಟ್. ರೇಟು ಅಡ್ಡಿ ಇಲ್ಲ. ಏಪ್ರಿಲ್ ತನಕ ನಮ್ಮಲ್ಲಿ ಮಾರ್ಕೆಟೇ ಸ್ವಲ್ಪ ಇದಿರತ್ತೆ, ಸಾಧಾರಣ ಇರತ್ತೆ. ಮೇಗೆ ಮಾರ್ಕೆಟ್ ಹೊರಗಡೆ ರಾಜ್ಯದಲ್ಲೆಲ್ಲ ಮಾಲ್ ಬರೋದ್ರಿಂದ ಮೇ ತಿಂಗಳಲ್ಲಿ ಸ್ವಲ್ಪ ಡೌನ್ ಆಗ್ತಾ ಹೋಗುತ್ತೆ. ಮಾರ್ಕೆಟ್ ಅನ್ನು ಸ್ವಲ್ಪ ತಿಳ್ಕೊಂಡು ಬೆಳೆಯೋದು ಉತ್ತಮ ಅಂತೀನಿ.
ಈ ಬೆಳೆ ಯಾವತ್ತೂ ಯಾವುದೇ ಕಾರಣಕ್ಕೂ ಮಾಡ್ತಾ ಇರೋದು ಹೀಗೆ ಮಾಡ್ತಾ ಇರಿ, ಯಾವುದೇ ಕಾರಣಕ್ಕೂ ಮಧ್ಯೆ ಬಿಡಬೇಡಿ ಅನ್ನುವಂತ ಒಂದು ಮಾತಿನೊಂದಿಗೆ ಸಂಪೂರ್ಣ ಹೆಗ್ಗುಂಬಳದ ಮಾಹಿತಿ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೊಂದು ಬೆಳೆಯ ಮಾಹಿತಿ, ತರಕಾರಿ ಮಾಹಿತಿ ಪಡೆಯೋದಾಗಿ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈವರೆಗೆ ನಮಗೆ ಸಹಕರಿಸಿದ ಕೃಷಿ ತಜ್ಞರಾದ ರಂಗನಾಥ್ ಅವರಿಗೆ ನಮ್ಮ ವೀಕ್ಷಕರ ಪರವಾಗಿ, ನಮ್ಮ ತಂಡದ ಪರವಾಗಿ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.